ಕೆಪಿಸಿಸಿ ಅಧ್ಯಕ್ಷರಾದ ಡಿ.ಕೆ. ಶಿವಕುಮಾರ್ ಅವರ ಆದೇಶ ಹಾಗೂ ಎಐಸಿಸಿ ಸದಸ್ಯರಾದ ಗಂಡಸಿ ಶಿವರಾಮ್ ಅವರ ಶಿಫಾರಸಿನ ಮೇರೆಗೆ ಕಾರ್ಮಿಕ ವಿಭಾಗದ ರಾಜ್ಯ ಉಪಾಧ್ಯಕ್ಷರಾಗಿ ಒಮ್ಮನ್ನು ನೇಮಿಸಲಾಗಿದೆ. ಡಾಕ್ಟರ್ ಗೋಪಾಲೇಗೌಡ ಮರ್ಕುಲಿ ಸಂತೋಷ ವ್ಯಕ್ತಪಡಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಶುಕ್ರವಾರ ಮಾತನಾಡಿ, ನನಗೆ ನೀಡಿರುವ ಜವಾಬ್ದಾರಿಯನ್ನು ನಿಷ್ಠೆಯಿಂದ ನಿಭಾಯಿಸಿ ಕಾರ್ಮಿಕರ ಏಳಿಗೆಗೆ ಶ್ರಮಿಸುತ್ತೇನೆ. 1980ರಿಂದಲೇ ಕಾಂಗ್ರೆಸ್ ಪಕ್ಷದ ಸೇವೆಯಲ್ಲಿ ದುಡಿಯುತ್ತಿದ್ದೇನೆ ಅಂತ ಸಂತಸ ವ್ಯಕ್ತಪಡಿಸಿದರು. ಜೊತೆಗೆ ಸ್ಥಳೀಯ ನಾಯಕರ ಸಹಕಾರದೊಂದಿಗೆ ಸಂಘಟನೆ ಬಲಪಡಿಸುವುದಾಗಿ ತಿಳಿಸಿದರು. ಹಾಸನ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಸ್ಥಾನಕ್ಕೂ ತಾವು ಆಕಾಂಕ್ಷಿ ಎಂದು ತಿಳಿಸಿದ ಅವರು, ಸೇವೆ ಮಾಡುವುದು ನಮ್ಮ ಕರ್ತವ್ಯ, ಕಾರ್ಮಿಕರ ಹಿತಕ್ಕಾಗಿ ಸದಾ ಶ್ರಮಿಸುತ್ತೇನೆ ಅಂತ ಹೇಳಿದರು.
ಅಂತಂದರೆ ನಾನೇನಾದರೂ ಇವತ್ತು ಈ ಮಟ್ಟಕ್ಕೆ ಬಂದಿದ್ದೀನಿ, ಇಲ್ಲಿ ಕುಳಿತಿದ್ದೀನಿ ಅಂದರೆ ನಿಮ್ಮ ಸಹಕಾರ, ನಿಮ್ಮ ಒಂದು ಮಾರ್ಗದರ್ಶನ ನನಗೆ ಭಾಳ ಸಿಕ್ಕಿದೆ. ನಿಮ್ಗೆ ಎಷ್ಟು ಅಭಿನಂದನೆ ಹೇಳಿದ್ರು ಕೂಡ ಕಡಿಮೆನೆ. ಒಂದು ಕಾಫಿನೂ ಕುಡಿದಲೆ ನಿರಂತರವಾಗಿ 30 ವರ್ಷದಿಂದ ನನಗೆ ಸಹಕಾರ ಕೊಡ್ತಾ ಬಂದಿದೆ. ನಿಮ್ಮ ಋಣನ ತೀರ್ಸೋಕ್ಕಾಗಲ್ಲ, ಆ ಸಂದರ್ಭನೂ ಇನ್ನೂ ಬಂದಿಲ್ಲ. ಆ ಸಂದರ್ಭ ಬಂದಾಗ ನಾನು ತೀರ್ಸೋಕ್ಕೆ ಪ್ರಯತ್ನ ಮಾಡ್ತೀನಿ. ಎರಡನೇದಾಗಿ, ಇದಕ್ಕೆ ನೇಮಕ ಮಾಡಿದಂಥ, ನಾವು ನೇಮಕ ಮಾಡೋ ಸಹಕಾರ ಮಾಡಿದಂಥ ಜಿಲ್ಲಾ ನಾಯಕರು, ರಾಜ್ಯ ನಾಯಕರು, ರಾಷ್ಟ್ರ ನಾಯಕರಿಗೆ ಈ ಮುಖೇನ ನಮ್ಮ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಡಿ.ಕೆ. ಶಿವಕುಮಾರ್, ಪುಟ್ಟಸ್ವಾಮಿಗೌಡರು ನಮ್ಮ ರಾಜ್ಯಾಧ್ಯಕ್ಷರು, ಬಿ. ಶಿವರಾಮ್ ಗಣಸಿ, ಶ್ರೇಯಸ್ ಪಟೇಲ್ MP ಅವರು, ಶಿವಲಿಂಗೇಗೌಡರು MLAಗಳು ಮತ್ತು ಕರ್ನಾಟಕ ಗೃಹ ಮಂಡಳಿ ಅಧ್ಯಕ್ಷರು ಇತ್ಯಾದಿ ಎಲ್ಲರೂ ಕೂಡ ತುಂಬ ಹೃದಯದಿಂದ ನನಗೆ ಇದಕ್ಕೆ ಕಳಿಸಿದ್ದಾರೆ. ಇದಕ್ಕೆ ನಾನು ದ್ರೋಹ ಮಾಡ್ದಂಗೆ ನಿಮ್ಮ ಸಲಹೆ ಮುಖೇನ ಈ ಕಾರ್ಯವನ್ನು ನಿರ್ವಹಿಸ್ತೀನಿ ಅಂತೇಳಿ ತಮಗೆಲ್ಲ ಆಶ್ವಾಸನೆ ಕೊಡ್ತೀನಿ. ಒಂದು ವೇಳೆ ನಾನು ತಪ್ಪಿದರೆ ತಾವು ತಿದ್ದಬೇಕು ಅಂತಲೂ ನಾನು ವಿನಂತಿ ಮಾಡ್ಕೊತೀನಿ. ಸ್ವಾಮಿ, ಜಿಲ್ಲಾಧ್ಯಕ್ಷರು ಎಲ್ಲ ಲೀಡರ್ ಹೇಳ್ಬಿಟ್ಟಿದ್ದೀನಿ. ಜಿಲ್ಲಾಧ್ಯಕ್ಷ ಲಕ್ಷ್ಮಣ ಕೂಡ ಇದಕ್ಕೆ ಸಂಬಂಧಪಟ್ಟವರು. ಎಲ್ಲರೂ ಕೂಡ ನನ್ನ ಬಗ್ಗೆ ಯಾರಿಗೂ ಅಂತ ವಿರೋಧ ಆಗಲಿ ಬೇಜಾರಾಗಲಿ ಇಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ.
ಪತ್ರಿಕಾಗೋಷ್ಠಿಯಲ್ಲಿ ಅರಸೀಕೆರೆ ತಾಲೂಕು ಪಂಚಾಯಿತಿ ಮಾಜಿ ಉಪಾಧ್ಯಕ್ಷ ಶಿವಣ್ಣ, ಕೌಶಿಕ್, ಗ್ರಾಮ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷ ದೇವರಾಜೇಗೌಡ, ಗಿರೀಶ್, ಕಾಂಗ್ರೆಸ್ ಸೇವಾದಳದ ಮಾಜಿ ಅಧ್ಯಕ್ಷ ಸತೀಶ್ ಇತರರು ಉಪಸ್ಥಿತರಿದ್ದರು.